ಮಂಡ್ಯ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ನಗರಸಭೆ ಹಾಗೂ ಜಿಲ್ಲಾ ವಿಶ್ವಕರ್ಮ ಸಮಾಜದ ವಿವಿಧ ಸಂಘಟನೆಗಳ ಸಹಯೋಗದೊಂದಿಗೆ ವಿಶ್ವಕರ್ಮ ಜಯಂತ್ಯೋತ್ಸವವನ್ನು ಸೆಪ್ಟೆಂಬರ್ 17ರಂದು ಮಧ್ಯಾಹ್ನ 2 ಗಂಟೆಗೆ ಆಯೋಜಿಸಲಾಗಿದೆ ಎಂದು ವಿಶ್ವಕರ್ಮ ಸಮಾಜದ ಜಿಲ್ಲಾಧ್ಯಕ್ಷ ಎಂಎನ್ ಸುದರ್ಶನ್ ಕುಮಾರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿನ ವೇದಿಕೆ ಕಾರ್ಯಕ್ರಮಕ್ಕೂ ಮುನ್ನ ಅಂದು ಬೆಳಿಗ್ಗೆ 11 ಗಂಟೆಗೆ ಜಿಲ್ಲಾಧಿಕಾರಿ ಕಚೇರಿಯಿಂದ ಮೆರವಣಿಗೆ ನಡೆಯಲಿದೆ ಎಂದರು. ವಿಶ್ವ ಒಕ್ಕಲಿಗ ಮಠದ ನಿಶ್ಚಲಾನಂದನಾಥ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯದಲ್ಲಿ ಕೃಷಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಉದ್ಘಾಟಿಸಲಿದ್ದಾರೆ ಎಂದು ವಿವರಿಸಿದರು.
ಸೆಪ್ಟೆಂಬರ್ 17 ವಿಶ್ವಕರ್ಮ ಜಯಂತ್ಯೋತ್ಸವವನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ನಾವು ಆಯೋಜಿಸಿಕೊಂಡಿದ್ದೀವಿ. ಜಿಲ್ಲಾಡಳಿತ ಮತ್ತು ಕಲಾ ಸಂಸ್ಕೃತಿ ಇಲಾಖೆಯಿಂದ ಹಾಗೂ ನಮ್ಮ ಜಿಲ್ಲೆಯ 7 ತಾಲೂಕಿನ MLAಗಳು, ನಮ್ಮ ಮಿನಿಸ್ಟರಾದ ಚೆಲುವರಾಯಸ್ವಾಮಿಯವರು ಹಾಗೂ ಅವರ ಉದ್ಘಾಟನೆ ಇರುತ್ತದೆ. ಹಾಗೂ ಮಂಡ್ಯ ಜಿಲ್ಲಾ ರವಿಕುಮಾರ್ ಅವರು ಅವರ ಅಧ್ಯಕ್ಷ ಶಾಸಕರು ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನೆರವೇರುತ್ತದೆ. ಹಾಗೆ ಮದ್ದೂರಿನ ತಾಲೂಕಿನ MLA ಅವರಾದ ಉದಯರವರು ಹಾಗೂ ಮಳವಳ್ಳಿ ಶಾಸಕರಾದ ನರೇಂದ್ರ ಸ್ವಾಮಿ ಅವರು ಹಾಗೂ ಶ್ರೀರಂಗಪಟ್ಟಣ ಕ್ಷೇತ್ರದ ಶಾಸಕರಾದ ರಮೇಶ್ ಬಂದಿಸಿದ್ದೇಗೌಡರವರು ಹಾಗೂ ಪಾಂಡವಪುರ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯನವರು, KR ಪೇಟೆ ಶಾಸಕರಾದ ಮಂಜೂರವರು, ಹೀಗೆ 7 ತಾಲೂಕಿನ ಎಲ್ಲ MLAಗಳು ಆಗಮಿಸಿ ನಮ್ಮ ಜಯಂತ್ಯೋತ್ಸವವನ್ನು ಅದ್ಧೂರಿಯಾಗಿ ನಡೆಸಿಕೊಡಲು MLC ಅವರು ಎಲ್ಲರೂ ಸಹ ಇರ್ತಾರೆ. ಹಾಗೆ ಎಲ್ಲರ ಸಮ್ಮುಖದಲ್ಲಿ ಅದ್ಧೂರಿಯಾಗಿ ವಿಶ್ವಕರ್ಮ ಜಯಂತ್ಯೋತ್ಸವವನ್ನು ಆಚರಿಸ್ಕೊಡ್ಕೊಳ್ಳೋ ಸೆಪ್ಟೆಂಬರ್ 17 ಬೆಳಗ್ಗೆ 11 ಗಂಟೆಗೆ ಡಿಸ್ಟಿಕ್ DC ಆಫೀಸಿಂದ ಕಲಾಮಂದಿರ ಗಂಟ ಮೆರವಣಿಗೆ ಇರ್ತದೆ. ತದನಂತರ ಮಧ್ಯಾಹ್ನ 1 ಗಂಟೆಯ ನಂತರ ಸ್ಟೇಜ್ ಪ್ರೋಗ್ರಾಮ್ ಇರ್ತದೆ. ಅದರಲ್ಲಿ ಎಲ್ಲ ತಾಲೂಕಿನ ನಮ್ಮ ವಿಶ್ವಕರ್ಮ ಕುಲಬಾಂಧವರು ಹಾಜರಿರ್ತಾರೆ. ಹಾಗೂ ಕುಲಬಾಂಧವರ ಎಲ್ಲ ನಮ್ಮ ಹಿರಿಯರು ಹಾಗೂ ನಮ್ಮ ಸಮಾಜಕ್ಕೆ ಹೋರಾಟ ಕೊಟ್ಟಂಥ ಎಲ್ಲ ಒಂದು 300 ಜನ ವಿಶ್ವಕರ್ಮ ಜನಾಂಗದ ನಾಯಕರುಗಳಿಗೆ ನಮ್ಮ ಆಡಳಿತದ ವತಿಯಿಂದ ನಾವು ಸನ್ಮಾನ ಏರ್ಪಡ್ಕೊಂಡಿರ್ತೇವೆ. ಹಾಗೂ ಇದರಲ್ಲಿ 10 ಜನ ಸನ್ಮಾನಿತರು ವಿಶೇಷವಾಗಿರ್ತಾರೆ. 10 ಜನ ವಿಶೇಷ ಸನ್ಮಾನಿತರಿರ್ತಾರೆ. ಇದರಲ್ಲಿ ಅರ್ಕೇಶಾಚಾರ್ ಸಂತೆಕಸಲ್ಗೆರೆ, ಯೋಗಾಚಾರ್ ಮಂಡ್ಯ, ಶ್ರೀನಿವಾಸಾಚಾರ್ ಬದನಗೆರೆ ನಾಗಮಂಗಲ, ಲಿಂಗಾಚಾರ್ ಆತ್ಕೂರು ಮದ್ದೂರು, ಚಿಕ್ಕಣ್ಣಾಚಾರ್ ಕಾಗೇಪುರ ಮಳವಳ್ಳಿ, ವಾಸುದೇವ್ KT KR Pete, Eerachari bin Kariyachar Chikkamarali ರೈತ ವಿಶ್ವಕರ್ಮ, ಹಳ್ಳಿಕೆರೆ ಈಶ್ವರಾಚಾರ್ HP ರಾಜ್ಯ ನಾಟಕ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರು, ಆಮೇಲೆ ಭಾಗ್ಯಮ್ಮರವರು ಯೋಗಪಟು ಚಿಕ್ಕಮಂಡ್ಯದವರು, ಮಹಿಳಾ ಯೋಗಪಟು ಅವರು, ಹಾಗೆ ನರಸಿಂಗಾಚಾರ್ ಅಲ್ಲೆಗೆರೆಯವರು ಪುರೋಹಿತರವರು. ಇಷ್ಟು ಜನಕ್ಕೂ ನಾವು ನಮ್ಮ ಜಿಲ್ಲಾಡಳಿತದ ವತಿಯಿಂದ ಸನ್ಮಾನವನ್ನು ಸನ್ಮಾನ ಇಟ್ಕೊಂಡಿರ್ತೇವೆ.
ಗೋಷ್ಠಿಯಲ್ಲಿ ಬಸವರಾಜು, ಪುಟ್ಟಸ್ವಾಮಿ, ಬಿವಿ ಸೋಮು, ನರಸಿಂಹಚಾರ್ ಇದ್ದರು.